Hi, hello, welcome back my YouTube channel. So ಇವತ್ತು ಶಾರ್ಟಾಗಿ ಒಂದು ರ್ಯಾಂಡಮ್ ವ್ಲಾಗ್ ಮಾಡೋಣ ಅಂತ. ಇವತ್ತು ಮನೆಗೆ ಸ್ವಲ್ಪ ಗ್ರಾಸರಿ ಐಟಮ್ಸ್ ಬೇಕಿತ್ತು. ಸೊ ಇನ್ನೂ ಸ್ವಲ್ಪ ಕೆಲವೊಂದು ಪರ್ಚೇಸ್ ಮಾಡೋದಿದೆ. ಆ್ಯಂಡ್ ಎಲ್ಲಿ ಹೋಗ್ತಾ ಇದ್ದೀವಿ, ಏನೇನು ಪರ್ಚೇಸ್ ಮಾಡ್ತೀವಿ ಅಂತ ನಾನು ನಿಮ್ಗೆ ಇವತ್ತು ತೋರಿಸ್ಕೊಡ್ತೀನಿ. ಸೊ ನಮ್ಮ ಮನೆಯಿಂದ ಒಂದು ಫೈವ್ ಕಿಲೋಮೀಟರ್ ಇದೆ. ನಿಯರ್ ಬೈ ಏನು ಯಾವುದಾದ್ರೂ ಮಾರ್ಟ್ ಸಿಗುತ್ತಾ ಅಂತ ನೋಡ್ತಾ ಇದ್ದೀವಿ. ಮಾರ್ಟ್, ವಿಶಾಲ್ ಮಾರ್ಟ್ ಇಲ್ಲ ಡಿ ಮಾರ್ಟ್ ಆ ಥರ. ಓಕೆ, ಟ್ರೈ ಮಾಡೋಣ. ಅಲ್ಲಿ ಏನೇನು ಏನು ಪ್ರೈಸಸ್ ಇದೆ ಆ್ಯಂಡ್ ಏನೇನು ವೆರೈಟೀಸ್ ಇದೆ ಅಂತ ನಮಗೂ ಗೊತ್ತಿಲ್ಲ. ಸೊ ಫಸ್ಟ್ ಟೈಮ್ ನಾವು ಹೋಗ್ತಿರೋದು. ಸೊ ಇಲ್ಲೊಂದು ವಿಶಾಲ್ ಮಾರ್ಟ್ ಇದೆ. ವಿಶಾಲ್ ಮಾರ್ಟ್ ಹೇಗಿದೆ ಆ್ಯಂಡ್ ಒಳಗಡೆ ಹೋಗಿ ನೋಡೋಣ ಬನ್ನಿ. ಆ್ಯಕ್ಚುಲಿ ಎಷ್ಟೊಂದು ವೆರೈಟೀಸ್ ಇದೆ. ನಾ ವೆರೈಟೀಸಲ್ಲಿ ಈ ಕಲರ್ ಆ್ಯಂಡ್ ಈ ಕಲರ್ ಆ್ಯಂಡ್ ಈ ಕಲರ್, ಹಾಂ, ಈ ಮೂರನ್ನ ಈ ಮೂರು ಪರ್ಚೇಸ್ ಮಾಡಿದ್ವಿ. ಸೊ ಈಗ ನಾವು ಗ್ರೌಂಡ್ ಫ್ಲೋರಿಂದ ಫಸ್ಟ್ ಫ್ಲೋರ್ಗೆ ಹೋಗ್ತಾ ಇದ್ದೀವಿ. ಲಿಫ್ಟಲ್ಲಿದ್ದೀವಿ ಆ್ಯಕ್ಚುಲಿ. ಸದ್ಯಕ್ಕೆ ಇಷ್ಟು ಐಟಮ್ ಶಾಪ್ ಮಾಡಿದ್ವಿ, ಬಟ್ ನಮಗೆ ಬೇಕಾಗಿರೋದಷ್ಟು ಇಲ್ಲಿ ಸಿಕ್ಕಿಲ್ಲ. ಸೊ ಈಗ ನಾವು ವಿಶಾಲ್ ಮಾರ್ಟ್ ಮುಗಿಸ್ಕೊಂಡು ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಇಲ್ಲೆಲ್ಲ ತುಂಬ ಚಿಕ್ಕ ಚಿಕ್ಕ ರೋಡು, ಒನ್ ವೇ ಆದರೂ ಟೂ ವೇ ಹೋಗ್ತಾ ಇರ್ತಾರೆ.
ರೋಡ್ ಅಂತೂ ವರ್ಸ್ಟ್ ಆಗಿದೆ, ಎಲ್ಲ ಕಡೆ ಕಿತ್ತೋಗ್ಬಿಟ್ಟಿತ್ತು ರೋಡ್ಗಳು. ಸೊ ತುಂಬ ಹಶ್ವಾಗ್ತಾ ಇದೆ, ಏನಾದ್ರು ತಿನ್ನೋಣ ಅಂತ ಬಂದ್ವಿ. ಇಲ್ಲಿ ನೋಡ್ರಿ ಏನೂ ಸಿಗ್ತಾನೆ ಇಲ್ಲ. ಸೊ ಇಲ್ಲೊಂದು ಜಸ್ಟ್ ಬೇಕಿದೆ, ತೋರಿಸ್ತೀನಿ ಬನ್ನಿ. ನಾವು ಮತ್ತೆ ಹೊರಗಡೆ ಹೋಗ್ತಾ ಇದ್ದೀವಿ, ರಾಜ್ಕುಮಾರ್ ಸಾಂಗ್ ಕೇಳ್ಕೊಂಡು ಹೋಗ್ತಾ ಇದ್ದೀವಿ.
ನಮಗೆ ವೈಕುಂಠ ಯಾಕೆ ಬೇಕು? ಮುಂದಿನ ನನ್ನ ಜನ್ಮ ಬರೆದಿಟ್ಟನಂತೆ ಬ್ರಹ್ಮ. ಇಲ್ಲಿಯೇ ಇಲ್ಲಿಯೇ ಎಂದಿಗೂ ನಾನಿಲ್ಲಿಯೇ. ಹುಟ್ಟಿದರೆ ಕನ್ನಡ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಬದುಕಿದು ಜಟಕ ಬಂಡಿ, ಇದು ವಿಧಿಯೋಡಿಸುವ ಬಂಡಿ. ಬದುಕಿದು ಜಟಕ ಬಂಡಿ, ಇದು ಸೇರಿಸುವ ಬಂಡಿ.
ಈಗ ನಾವಿಲ್ಲಿ ಊಟಕ್ಕೆ ಬಂದಿದ್ದೀವಿ. I hope ಈ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಆ್ಯಂಡ್ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ. Thank you.